ಭಾರತ್ ಸರ್ಕಾರ ಸ್ಯಾಟಲೈಟ್ ಆಧಾರಿತ ಟೋಲ್ ಸಂಗ್ರಹ ವ್ಯವಸ್ಥೆ ಅಳವಡಿಸ್ತಾ ಇದೆ. ಬನ್ನಿ ನೋಡೋಣ ಹೇಗೆ ಕೆಲಸ ಮಾಡುತ್ತೆ. ಹೆದ್ದಾರಿ ಟೋಲ್ ಗೇಟ್ನಲ್ಲಿ ಹಣ ಸಂಗ್ರಹಿಸುವಾಗ ಫಾಸ್ಟ್ಯಾಗ್ ವಿಧಾನವನ್ನು ಮತ್ತಷ್ಟು ಆಧುನೀಕರಣಗೊಳಿಸಲು, ನಾಗರಿಕರ ಸಮಯ ಉಳಿಸಲು ಮತ್ತು ಟ್ರಾಫಿಕ್ ಜಾಮ್ ಕಡಿಮೆ ಮಾಡಲು ಭಾರತ್ ಸರ್ಕಾರ ಮುಂದಾಗಿದೆ. ಫಾಸ್ಟ್ಯಾಗ್ಗಳಿಂದ ಜಿಪಿಎಸ್ ಆಧಾರದಲ್ಲಿ ಟೋಲ್ ಕಲೆಕ್ಷನ್ ಮಾಡಲು ಸರ್ಕಾರ ರೂಪುರೇಷೆಯನ್ನು ಸಿದ್ಧಗೊಳಿಸ್ತಾ ಇದೆ. ಶೀಘ್ರದಲ್ಲಿಯೇ ಟೋಲ್ ಗೇಟ್ಗಳನ್ನು ತೆರವುಗೊಳಿಸಿ ಆ ಜಾಗದಲ್ಲಿ ಸ್ಯಾಟಲೈಟ್ ಆಧಾರಿತ ಹಣ ಸಂಗ್ರಹಣೆ ವಿಧಾನ ಬರಲಿದೆ. ಬನ್ನಿ, ಫಾಸ್ಟ್ಯಾಗ್ ಮತ್ತು ಜಿಪಿಎಸ್ ಆಧಾರಿತ ಟೋಲ್ ಗೇಟ್ಗಳು ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಸದ್ಯ ವಾಹನಗಳ ಮುಂಭಾಗದಲ್ಲಿ ಫಾಸ್ಟ್ಯಾಗ್ ಸ್ಟಿಕರ್ ಅಂದ್ರೆ RFID ಅಂಟಿಸಲಾಗುತ್ತದೆ. ಟೋಲ್ ಗೇಟ್ನಲ್ಲಿ ಸ್ಟಿಕರ್ ಸ್ಕ್ಯಾನ್ ಆಗಿ ಫಾಸ್ಟ್ಯಾಗ್ ಖಾತೆಯಿಂದ ನೇರವಾಗಿ ಹಣ ಕಡಿತಗೊಳ್ಳುತ್ತದೆ. ಫಾಸ್ಟ್ಯಾಗ್ ಸ್ಟಿಕರ್ ವಾಹನದ ಸಂಖ್ಯೆಯೊಂದಿಗೆ ಲಿಂಕ್ ಮಾಡಲಾಗುತ್ತದೆ. ಬನ್ನಿ, ಜಿಪಿಎಸ್ ಆಧಾರಿತ ಟೋಲ್ ಹೇಗೆ ಕೆಲಸ ಮಾಡುತ್ತೆ ನೋಡೋಣ. ಜಿಪಿಎಸ್ ಅಳವಡಿಕೆ ನಂತರ ಹೆದ್ದಾರಿಗಳ ಮೇಲೆ ಇರುವಂತಹ ವಾಹನಗಳ ಮೇಲೆ ಉಪಗ್ರಹ ಆಧಾರಿತ ಅಂದ್ರೆ ಜಿಪಿಎಸ್ ಚಿತ್ರೀಕರಣ ಮೂಲಕ ಟೋಲ್ ಪಾವತಿಯನ್ನು ಸಂಗ್ರಹಿಸಲಾಗುವುದು. ಅದಕ್ಕೋಸ್ಕರ ಆಟೋಮೆಟಿಕ್ ನಂಬರ್ ಪ್ಲೇಟ್ ರಿಕಗ್ನೈಸೇಷನ್ ಅಂದ್ರೆ ANPR ಅನ್ನುವಂಥ ವ್ಯವಸ್ಥೆ ಅಳವಡಿಸಿಕೊಳ್ಳಲಾಗುವುದು.